ಹೈವೇ ಮರ್ಡರ್ಗೆ ಸಿಕ್ತು ಬಿಗ್ ಟ್ವಿಸ್ಟ್. ಅಪ್ಪನಿಗಾಗಿ ಅಪ್ರಾಪ್ತನೆ ಬೀಳಿಸಿದ ಹೆಣ. ಅದು ಫಿಲ್ಮ್ ಸ್ಟೈಲ್ನಲ್ಲಿ ನಡೆದಿದ್ದ ಭೀಕರ ಮರ್ಡರ್. ಯಾರು ಕೊಲೆ ಮಾಡಿದ್ದು ಅಂತ ಪೊಲೀಸರು ಸಹ ತಲೆ ಕೆಡಿಸಿಕೊಂಡಿದ್ರು. ಅಕ್ರಮ ಸಂಬಂಧಕ್ಕೆ ಹೆಣ ಬಿತ್ತ ಅಂತ ಪೊಲೀಸರು ನಿರ್ಧಾರ ಮಾಡುವಷ್ಟರಲ್ಲಿ ಅಪ್ರಾಪ್ತ ಬಾಲಕನಿಂದ ಬಂದ ಅದೊಂದು ವಿಡಿಯೋ ಪೊಲೀಸರ ತನಿಖೆಯ ದಿಕ್ಕನ್ನೇ ಬದಲಿಸಿದೆ. ಮಂಗಳವಾರ ಜನವರಿ ಇಪ್ಪತ್ತೇಳು ಅಂದು ಕೋಲಾರ ತಾಲೂಕಿನಲ್ಲಿ ಕೆಂದಟ್ಟಿ ಗ್ರಾಮದ ಹೈವೇ ಪಕ್ಕದಲ್ಲೇ ರಾತ್ರಿ ವೇಳೆ ವ್ಯಕ್ತಿಯೊಬ್ಬನ ಹೆಣ ಬಿದ್ದಿತ್ತು. ಆತ ನರಸಾಪುರ ಗ್ರಾಮದ ಯಲ್ಲೇಶ್. ಸಿನಿಮೀಯ ರೀತಿಯಲ್ಲಿ ಆತನ ಕಣ್ಣಿಗೆ ಖಾರದ ಪುಡಿ ಎರಚಿ ಮಚ್ಚಿನಿಂದ ಹತ್ಯೆ ಮಾಡಿದ್ರು. ಭಯಾನಕ ಮರ್ಡರ್ ನೋಡಿದ ಪೊಲೀಸರು ಇದ್ಯಾವುದೋ ರೌಡಿ ಗ್ಯಾಂಗ್ ಅಟ್ಯಾಕ್ ಮಾಡಿರ್ಬೇಕು ಅನ್ನೋ ಯೋಚನೆಗೆ ಬಂದಿದ್ರು. ಬಟ್ ಅಪ್ರಾಪ್ತನ ಆ ಒಂದು ವಿಡಿಯೋ ಪೊಲೀಸರನ್ನೇ ದಂಗುಬಡಿಸಿದೆ. ನೋಡಿದ್ರಲ್ಲ, ಈತನ ಹೆಸರು ಬಿಂದು ಕುಮಾರ್. ಇನ್ನೂ ಹದಿನೆಂಟು ವರ್ಷ ತುಂಬಿಲ್ಲ. ಆದ್ರೆ ತನ್ನ ತಂದೆಗೋಸ್ಕರ ಯಲ್ಲೇಶ್ ಹೆಣ ಹಾಕಿದ್ದಾಗಿ ವಿಡಿಯೋ ಮೆಸೇಜ್ ಕೊಟ್ಟಿರೋ ಈತ ಆಯುಧ ಸಮೇತ ಬಂದು ಶರಣಾಗ್ತೀನಿ ಅಂತಿದ್ದಾನೆ. ಆದ್ರೆ ನನ್ನ ಅಪ್ಪನನ್ನ ಮಾತ್ರ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಬೇಡಿ ಅನ್ನೋ ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಕೊಲೆಯಾದ ಯಲ್ಲೇಶ್ ಮತ್ತು ಈ ಯುವಕ ಬಿಂದು ಕುಮಾರ್ ತಂದೆ ಸಂತೋಷ್ ಇಬ್ಬರು ಒಂದ್ ಕಾಲದಲ್ಲಿ ಸ್ನೇಹಿತರಾಗಿದ್ರಂತೆ. ಆದ್ರೆ ಸಂತೋಷ್ ಕಳ್ಳತನ ಕೇಸ್ನಲ್ಲಿ ಆಗಾಗ ಜೈಲಿಗೆ ಹೋಗಿ ಬರ್ತಿದ್ನಂತೆ. ಇದಕ್ಕೆ ಬೇಸತ್ತು ಸಂತೋಷ್ನಿಂದ ದೂರವಾಗಿ ಪತ್ನಿ ರೇಣುಕಾ ಎಂಟು ವರ್ಷ ಹಿಂದೆಯೇ ಯಲ್ಲೇಶ್ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ಲಂತೆ. ಈ ವಿಚಾರಕ್ಕೆ ಸಂತೋಷ್ ಯಲ್ಲೇಶ್ ನಡುವೆ ಗಲಾಟೆ ನಡೆದಿತ್ತು. ಹೆಂಡತಿಯನ್ನ ಬಿಟ್ಟು ತನ್ನ ಇಬ್ಬರು ಮಕ್ಕಳೊಂದಿಗೆ ಸಂತೋಷ್ ನರಸಾಪುರದಲ್ಲಿ ಬೇರೆ ಮನೆ ಮಾಡಿದ್ದಾನೆ. ಮಕ್ಕಳಿಗಾಗಿ ಒಡಿಸ್ಸಾದಲ್ಲಿ ಕೆಲಸಕ್ಕೆ ಸೇರಿದ್ದಾನೆ. ಆದ್ರೆ ಇಬ್ಬರ ನಡುವೆ ಜಿದ್ದು ಮುಂದುವರೆದಿದ್ದು ಸಂತೋಷ್ ಮಗಳ ಬಗ್ಗೆಯೂ ಯಲ್ಲೇಶ್ ಕೆಟ್ಟದಾಗಿ ಮಾತನಾಡಿ ಸಂತೋಷ್ಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ಈ ವಿಚಾರ ತಿಳಿದು ಪೊಲೀಸರು ಸಂತೋಷ್ ಮೇಲೆ ಅನುಮಾನ ಪಟ್ಟಿದ್ರು. ಇದಕ್ಕೆ ವಿಡಿಯೋ ಮೂಲಕ ಉತ್ತರ ಕೊಟ್ಟಿದ್ದ ಸಂತೋಷ್, ನಾನು ಒಡಿಶಾದಲ್ಲಿದ್ದೇನೆ, ಯಲ್ಲೇಶ್ನಿಂದ ನನಗೆ ಮಕ್ಕಳಿಗೆ ಅನ್ಯಾಯವಾಗಿದೆ, ಆದ್ರೂ ನಾನು ಕೊಲೆ ಮಾಡಿಲ್ಲ ಎಂದು ಹೇಳಿಕೆ ನೀಡಿದ್ದ. ಅಪ್ಪನ ವಿಡಿಯೋ ವೈರಲ್ ಆಗ್ತಿದ್ದಂತೆ ಎಚ್ಚೆತ್ತ ಬಿಂದು ಕುಮಾರ್ ತಾನು ಮಾಡಿದ ತಪ್ಪಿಗೆ ಎಲ್ಲಿ ಅಪ್ಪನಿಗೆ ಶಿಕ್ಷೆ ಆಗುತ್ತೋ ಅಂತ ತಿಳಿದು ತಾನೇ ವಿಡಿಯೋ ಮಾಡಿ ಪೊಲೀಸರಿಗೆ ಕಳುಹಿಸಿದ್ದಾನೆ. ಯಲ್ಲೇಶ್ ನನ್ನ ತಂಗಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ನಾನೇ ಕೊಲೆ ಮಾಡಿದ್ದೇನೆ, ಅಪ್ಪನಿಗೂ ಇದಕ್ಕೂ ಸಂಬಂಧವಿಲ್ಲ ಎಂದಿದ್ದಾನೆ. ಇಲ್ಲಿ ಅಪ್ಪ ಅಮ್ಮ ಅಡ್ಡದಾರಿ ಹಿಡಿದಿದ್ದಕ್ಕೆ ಭವಿಷ್ಯ ರೂಪಿಸಿಕೊಳ್ಳಬೇಕಿದ್ದ ಮಗನೇ ದಾರಿ ತಪ್ಪಿದ್ದಾನೆ. ಆದ್ರೆ ಮಗ ಒಂದು ಕೊಲೆ ಮಾಡಿದ್ದು ಕೂಡ ತನ್ನ ತಂಗಿ ಮತ್ತು ಅಪ್ಪನ ಮೇಲಿನ ಪ್ರೀತಿಗಾಗಿ ಅನ್ನೋದು ಫ್ಯಾಮಿಲಿ ಸೆಂಟಿಮೆಂಟ್ ಟಚ್ ನೀಡಿದೆ.
ನಮ್ದು ಇದ್ರ ಗಂಟ ಬಂತು, ಅದಕ್ಕೆ ನಾವು ಹೊಡೆದ್ಬಿಟ್ರಿ. ಹೊಡೆದಿರೋದ್ ನಾವೇ. ನಾನು, ನನ್ನ ಹೆಸರು ಬಿಂದು ಅಂತ. ನಾನು, ನಮ್ಮ ಅಕ್ಷಯ್, ನಮ್ಮ ಅಕ್ಷಯರನ್ನ ಹೊಡೆದಿರೋದು. ಇದಕ್ಕೂ ನಮ್ಮ ಅಪ್ಪನ್ಗೂ ಯಾವ್ದೇ ಸಂಬಂಧ ಇಲ್ಲ. ನಮ್ಮ ಅಪ್ಪ ಮನೆ ಬಿಟ್ಟು ಹೋಗಿ ಎಂಟು ವರ್ಷ ಆಯ್ತು. ಎಂಟು ವರ್ಷ ಆಯ್ತು ಅಪ್ಪ ಮನೆ ಬಿಟ್ಟು ಹೋಗಿ, ಇದುವರೆಗೂ ಬಂದಿಲ್ಲ. ಏನೋ ಬರ್ತಾನೆ, ವಾರಕ್ಕೊಂದ್ಸತಿ ಬರ್ತಾನೆ ಹೋಗ್ತಾನೆ, ಅದು ಊರವ್ರಿಗೆಲ್ಲರಿಗೂ ಗೊತ್ತು. ಅದ್ ಏನಕ್ ಬರಲ್ಲ ಅಂತ ಹೇಳಿದ್ರೆ, ಇವ್ನ ಎಲ್ಲೇಶ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಬ- ಬಂದವಾಗೆಲ್ಲ ಹಾಕೊಡ್ತಾನೆ. ಏನಂತ ನಾವ್ ಅವ್ನ್ ದೊಡ್ಡ ಕಳ್ಳ, ಹಿಡೀರಿ ಹಿಡೀರಿ ಅಂತ. ನಾವ್ ಅಪ್ಪ ಕಳ್ತನ ಬಿಟ್ಟೆ ಆರ್ ವರ್ಷ ಆಯ್ತು. ಬೇಕಂದ್ರೆ ನೀವು ಯಾವ ಸ್ಟೇಷನ್ ಆದ್ರೂ ಬೇಕಂದ್ರೆ ಹೋಗಿ ಕೇಳ್ರಿ. ಇದಕ್ಕೂ ನಮ್ಮ ಅಪ್ಪನ್ಗೂ ಯಾವ ಸಂಬಂಧ ಇಲ್ಲ. ಇದರಲ್ಲಿ ನಮ್ಮ ಅಪ್ಪನ್ನ ಎಳಿಬೇಡ್ರಿ. ನಾವೇ ಬಂದು ನಾವ್ ಹೊಡೆದಿರೋದು ಯಾವ್ದ್ರಲ್ಲಿ ಗುಂಡ್ಕಲ್ ಹಾಕಿಲ್ಲ, ಯಾವ್ದೇ ಕಲ್ಲಲ್ಲಿ ಹೊಡೆದಿಲ್ಲ. ನಾವು ಹೊಡೆದಿರೋದು ಮುಚ್ಚಲ್ಲೇ. ನಾವು ಮುಚ್ಚ ಸಮೇತ ಬಂದು ಸರೆಂಡರ್ ಆಗ್ತೀವಿ ಕೋರ್ಟಲ್ಲಿ. ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ಅದು ಇದು ನ್ಯೂಸ್ ಏನೇನೋ ಹೇಳ್ತಾರೆ. ಇದು ಏನೋ ರೆಕಾರ್ಡು. ನಮ್ಮಪ್ಪ ಯಾವ್ದಕ್ಕೂ ಹೋಗಿಲ್ಲ, ಅದಿಲ್ಲ. ನಮ್ಮಪ್ಪ ಬೇರೆ, ನಮ್ಮಪ್ಪ ಈ ಮ್ಯಾಟ್ರಿಗೆ ಬಂದಿಲ್ಲ. ನಮ್ಮಪ್ಪ ಇರೋದು ಬೇರೆ ಕಡೆ ಇದ್ದಾನೆ. ಇದಕ್ಕೂ ನಮ್ಮ ಅಪ್ಪನಿಗೂ ಸಂಬಂಧ ಇಲ್ಲ, ಹೊಡೆದಿರೋದು ನಾವೇ.